Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ನಾನು ಈಗ ಪಟಾಕಿ ಚೀಟಿ ಹಾಕಿದ್ನಲ್ಲ, ಅದರದ್ದು ಐಟಮ್ಸ್ ಬಂದಿದೆ. ಸೊ ಏನೆಲ್ಲ ಬಂದಿದೆ ಅನ್ನೋದನ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಫಸ್ಟಿಗೆ ನಾನು ಮೊರನ ತೋರಿಸ್ದೆ. ಸೊ ಈ ಮೊರದಲ್ಲೇ ಅಲ್ವಾ ನಾವು ಪೂಜೆಯನ್ನು ಮಾಡೋಂಥದ್ದು, ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋಂಥದ್ದು ಮೊರ. ಸೊ ಅದನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಎರಡು ಪಾತ್ರೆ ಕಾಣಿಸ್ತಿದೆ ಅಲ್ವಾ ನಿಮಗೆ? ಸೊ ಅದು ಬಂದುಬಿಟ್ಟು ಒಂದು ಅಮ್ಮಂದು, ಇನ್ನೊಂದು ನಂದು. ಸೊ ಅಮ್ಮಗೆ ಪಾತ್ರೆ ಬೇಡ ಅಂತೇಳ್ಬಿಟ್ಟು ನನಗೆ ಕೊಟ್ಬಿಟ್ರು ಎರಡು ಪಾತ್ರೆನೂ. ಹಾಗಾಗಿ ಇಲ್ಲಿ ನಿಮಗೆ ಎರಡು ಕಾಣಿಸ್ತಾ ಇದೆ. ಹಾಗೆಯೇ ಈ ಒಂದು ಕವರಲ್ಲಿ ಏನಿದೆ ಬನ್ನಿ ನೋಡೋಣ. ಸೊ ಮೊದಲನೇದಾಗಿ ಧೂಪ ಇದೆ. ಹಾಗೆಯೇ ಸೊ ಇಲ್ಲಿ ಅರಿಶಿನ ಕುಂಕುಮ. ಸೊ ಲಿಸ್ಟಲ್ಲಿ ಏನೆಲ್ಲ ಐಟಮ್ಸ್ ಇತ್ತು ಅವೆಲ್ಲ ಐಟಮ್ಸ್ನ ಈಗ ನೋಡ್ತೀ ನೋಡಿ ಚೆಕ್ ಮಾಡ್ತಾಯಿದ್ದೀವಿ. ಊದ್ಬತ್ತಿ, ಹಾಗೆಯೇ ಕಾರ್ಡ್ ಕೂಡ ನಾನು ಅಪ್ಲೋಡ್ ಮಾಡಿದ್ನಲ್ವ. ಮತ್ತು ಇದು ಬಂದ್ಬಿಟ್ಟು ನೋಮ್ ದಾರಗಳು, ಹಾಗೆಯೇ ಕರ್ಪೂರ. ಸೊ ಇವಿಷ್ಟು ಪೂಜೆ ಸಾಮಾನು ಈ ಒಂದು ಕವರಲ್ಲಿತ್ತು. ಹಾಗೆಯೇ ಇನ್ನು ಪಾತ್ರೆ ಒಳಗಡೆ ಏನು ಇಟ್ಟಿದ್ದಾರೆ ಅಂತಂದರೆ ಒಂದು ಸ್ವೀಟ್ ಬಾಕ್ಸ್ ಒಂದು. ಸೊ ಪ್ರತಿ ವರ್ಷವೂ ಇದೇ ಸ್ವೀಟ್ಸ್ ಅಂದರೆ ಇದೇ ಇರುತ್ತೆ. ಹಾಗೆಯೇ ಗೋಡಂಬಿ, ದ್ರಾಕ್ಷಿ ಇದೆಲ್ಲ ಒಂದು ಫಿಫ್ಟಿ ಫಿಫ್ಟಿ ಗ್ರಾಮ್ಸ್ ಇದೆ. ಮತ್ತು ಇದು ಬಂದ್ಬಿಟ್ಟು ಅರಿಶಿನ, ಅಡುಗೆಗೆ ಮಾಡೋ ಅರಿಶಿನ, ಮತ್ತು ಎಳ್ಳು, ಇದು ಒಂದು ಶಾವಿಗೆ ಪ್ಯಾಕೆಟು. ಹಾಗೆಯೇ ಹಪ್ಪಳ ಮತ್ತು ದೀಪಕ್ಕೆ ಹಾಕುವಂಥ ಎಣ್ಣೆನ ಕೊಟ್ಟಿದ್ದಾರೆ. ಸೊ ಇವೆಲ್ಲನೂ ಇದರಲ್ಲಿ ಇದ್ದಿದ್ದಂಥ ಐಟಮ್ಸು. ಹಾಗೆಯೇ ಇದು ಪಾತ್ರೆ ನೋಡ್ತಾ ಇರ್ಬೋದು. ಇದು ಅಪ್ರಾಕ್ಸಿಮೇಟು ಒಂದು ಎರಡು ಎರಡೂವರೆ ಕೆ ಜಿ ಬಿರಿಯಾನಿನ ಮಾಡ್ಬೋದು, ಅಷ್ಟು ದೊಡ್ಡ ಪಾತ್ರೆ ಇದೆ. ಚೆನ್ನಾಗಿದೆ, ವೆಯ್ಟ್ ಕೂಡ ಇದೆ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಕಜ್ಜಾಯ ಪಾಕ ತೆಗೆಯೋದಕ್ಕೆ ಅಂತ ಕೊಟ್ಟಿರೋಂಥದ್ದು. ಸೊ ಯಾರಿಗೆಲ್ಲ ಹೊಸ ಅಂದರೆ ಬಿಸಿ ಕಜ್ಜಾಯ ಇರುತ್ತಲ್ಲ, ಸೊ ಅವರೆಲ್ಲನೂ ಈ ಒಂದು ಪಾತ್ರೆನ ಬಳಸ್ಕೋಬೋದು. ಸೊ ಈ ಪಾತ್ರೆಯಲ್ಲೇ ಕಜ್ಜಾಯ ಪಾಕನ ತೆಗಿಬೋದು. ಸೊ ಯಾಕಂದರೆ ಬಿಸಿ ಕಜ್ಜಾಯದವ್ರಿಗೆ ಹೊಸ ಪಾತ್ರೆಯಲ್ಲೇ ಕ ಪಾಕ ತೆಗಿಬೇಕು ಅಲ್ವಾ, ಹಾಗಾಗಿ ಅದಕ್ಕೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನಮ್ಮದೆಲ್ಲ ತಂಗಳ ಕಜ್ಜಾಯ ಆಗಿರೋದ್ರಿಂದ ನಾವು ಹಳೆ ಪಾತ್ರೆಯಲ್ಲೇ ಯೂಸ್ ಮಾಡಬೇಕು. ಆಲ್ರೆಡಿ ನಾನು ರಾಗಿ ಪಾತ್ರೆ ಅದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಸೊ ಅದರಲ್ಲೇ ತೆಗೆಯುವಂಥದ್ದು. ಸೊ ಇದು ಇದು ಅಷ್ಟೇ, ಈ ಪಾತ್ರೆಯಲ್ಲೂ ಸೇಮ್ ಐಟಮ್ಸು ಎಲ್ಲನೂ ಇದೆ, ಅದರಲ್ಲಿ ಏನಿತ್ತು ಅದೇ ಇದೆ. ಫ್ರೆಂಡ್ಸ್, ಏನಂತಂದರೆ ಇತ್ತೀಚೆಗೆ ಎಲ್ಲ ನೀವು ನೋಡ್ತಾ ಇರ್ತೀರ. ಸೊ ಪಟಾಕಿ ಚೀಟಿ ಅಂದ್ರೇ ತುಂಬ ಮೋಸ ನಡೀತಾ ಇರುತ್ತೆ, ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲನೂ ಈ ಥರ ಆಗ್ತಾ ಇರುತ್ತೆ. ಬಟ್ ಏನಂದರೆ ನಾವು ಹಾಕಿ ಎಲ್ಲಿ ಹಾಕ್ತೀವೋ ಅವರು ಇಂಪಾರ್ಟೆಂಟು. ಸೊ ನಮಗೆ ಚೆನ್ನಾಗಿ ಪರಿಚಯ ಇರೋರು ಇರಬೇಕು, ನಮ್ಗೆ ಚೆನ್ನ ತುಂಬ ಚೆನ್ನಾಗಿ ಗೊತ್ತಿರೋರು ಇರಬೇಕು, ನಂಬಿಕೆಯಿಂದ ಹಾಕಬೇಕು. ಸೊ ನಾವು ಹಾಕಿದ್ದು ಬೇರೆ ಎಲ್ಲೂ ಅಲ್ಲ, ನಮ್ಮ ರಿಲೇಟಿವ್ ಹತ್ರನೇ ಹಾಕಿರೋದು. ಸೊ ನಮ್ಮ ರಿಲೇಟಿವ್ ಆಗಿರೋದಕ್ಕೋಸ್ಕರನೇ ಹಾಕಿದ್ವಿ, ಇಲ್ಲಾಂದರೆ ಹಾಕ್ತಾ ಇರಲಿಲ್ಲ. So monthly three fifty rupees pay ಮಾಡ್ತಾಯಿದ್ವಿ.
ಸೊ ಅದಕ್ಕೆ ಇಷ್ಟು ಐಟಮ್ ಇಷ್ಟು ಐಟಮ್ಸ್ ಕೊಟ್ಟಿದ್ದಾರೆ. ಸೊ ಇದು ಬಂದುಬಿಟ್ಟು Gold Winner oil. So one sixty rupees ಏನೋ ಇದೆ ಲೀಟರ್ ಇದ್ರ ಮೇಲೆ, ಬಟ್ ಏಯ್ಟ್ ಹಂಡ್ರೆಡ್ ರುಪೀಸ್ ತೋರಿಸ್ತಾ ಇದ್ದಾರೆ. Seven ninety nine seven ninety nine. So total ten litres Gold Winner oil. ಹಾಗೆಯೇ ಈ ಒಂದು ಇದು ಬಂದುಬಿಟ್ಟು ಪಟಾಕಿ ಬಾಕ್ಸು. ಸೊ ಇದರಲ್ಲೂ ಒಂದು ಟ್ವೆಂಟಿ ಫೈವ್ ಐಟಮ್ಸ್ ಇದೆ. ಸೊ ವಿನಯ್ಗೊಂದು ವಿಜಯ್ಗೊಂದು ಅಂತ ಹೇಳ್ಬಿಟ್ಟು, ಅಂದರೆ ಪಟಾಕಿ ಬಾಕ್ಸ್ ಒಂದೇ ಕೊಡೋದು ಒಂದು ಚೀಟಿಗೆ. ನನ್ನ ನಂದೊಂದು ಅಮ್ಮದೊಂದು ಎರಡು ಚೀಟಿ ಇತ್ತಲ್ವ, ಹಾಗಾಗಿ ಅಮ್ಮಗೊಂದು ಪಟಾಕಿ ಬಾಕ್ಸು, ನನಗೊಂದು ಪಟಾಕಿ ಬಾಕ್ಸು, ಅವ್ರಿಗೊಂದು ಪಾತ್ರೆ ನನಗೊಂದು ಪಾತ್ರೆ ಕೊಟ್ಟಿದ್ದರು. ಸೊ ಅಮ್ಮ ಎರಡು ನನಗೆ ಕೊಟ್ಟರು. ಅಂದರೆ ಪಟಾಕಿ ಬಾಕ್ಸು ಮತ್ತು ಪಾತ್ರೆ ಎರಡು ಒಂದೊಂದು ಕೊಟ್ಟಿದ್ದಾರೆ. ಸೊ ಇವಾಗ ಇದು ರೇಷನ್ನ ಓಪನ್ ಮಾಡ್ತಾಯಿದ್ದೀನಿ. ಸೊ ಏನೆಲ್ಲ ಇದೆ ರೇಷನ್ನ ನೋಡೋಣ ಬನ್ನಿ. ಹಾಗೆಯೇ ಇವಾಗೆಲ್ಲನೂ ಏನು ಮೊನ್ನೆ ಬಂಗಾರಪೇಟೆಲೆಲ್ಲ ಆಯ್ತಲ್ವ, ಎಷ್ಟು ಅಮೌಂಟೆಲ್ಲ ತೊಗೊಂಡು ಹೋಗ್ಬಿಟ್ಟಿದ್ದಾರೆ ಪಟಾಕಿ ಚೀಟಿ ಹಾಕಿ. ಸೊ ಯಾರಂದರೆ ಅವ್ರ ಹತ್ರ ಹಾಕಿ ಮೋಸ ಹೋಗಬಾರ್ದು, ಇಲ್ಲಾಂದರೆ ಹಾಕ್ದಿರ ಸುಮ್ಮನೆ ಏನಾದರೂ ಇದ್ಬಿಡಬೇಕು. ಸೊ ನಾವು ಇದು ಟೂ ಇಯರ್ಸಿಂದ ಹಾಕ್ಕೊಂಡು ಬರ್ತಾಯಿದ್ವಿ, ಅದು ನಮ್ಮ ರಿಲೇಟಿವ್ ಆಗಿರೋದ್ರಿಂದ. ಇಲ್ಲ ಅಂದಿದ್ರೆ ನಾನು ಎಲ್ಲೂ ಹಾಕ್ತಾಯಿರಲಿಲ್ಲ. ಸೊ ಚೆನ್ನಾಗಿ ಪರಿಚಯ ಇರೋರು ಗೊತ್ತಿರಿದ್ರೆ ಮಾತ್ರನೇ ಹಾಕಿ, ಇಲ್ಲ ಅಂತಂದರೆ ಸುಮ್ಮನೆ ಈಗ ಹಬ್ಬದ ಟೈಮಲ್ಲಿ ದುಡ್ಡೆಲ್ಲ ಕಳ್ಕೊಂಡು ಈ ಕಡೆ ಪಾತ್ರೆನೂ ಈ ಕಡೆ ಹಬ್ಬದ ಸಾಮಾನು ಇಲ್ಲದೆ ಈ ಸೈಡು ದುಡ್ಡು ಇಲ್ಲದೆ ಮತ್ತೆ ಪರದಾಡೋದು ಬೇಡ. ಇದೇನು ನಾನೇನು ಎನ್ಕರೇಜ್ ಕೂಡ ನಿಮಗೆ ಯಾರಿಗೂ ಮಾಡ್ತಾಯಿಲ್ಲ. ಸೊ ನೀವು ಹಾಕ್ಕೊಳ್ಳಿ ಪಟಾಕಿ ಚೀಟಿ ಅಂತ ನಾನು ಯಾರಿಗೂ ಎನ್ಕರೇಜ್ ಮಾಡ್ತಾಯಿಲ್ಲ. ಜಸ್ಟ್ ಇದು ನಾನು ಹಾಕ್ಕೊಂಡಿದ್ದೆ, ಅದರಲ್ಲಿ ನಮಗೇನು ಐಟಮ್ ಸಿಕ್ಕಿದೆ ಅನ್ನೋದನ್ನ ನಾನು ವರ್ಷ ವರ್ಷವೂ ಶೇರ್ ಮಾಡ್ತಾಯಿದ್ದೆ. ಸೊ ಈ ವರ್ಷವೂ ಕೂಡ ಶೇರ್ ಮಾಡಿದ್ದೀನಿ ಅಷ್ಟೇನೆ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲನೂ ಓಪನ್ ಮಾಡ್ತಾಯಿದ್ದೀನಿ. ಸೊ ಇದರೊಳಗಡೆ ಏನಿದೆ ಐಟಮ್ಸು. ಸೊ ನಮಗೆ ಇದ್ರಲ್ಲಿ ಬಂದುಬಿಟ್ಟು ಕೆಂಪಕ್ಕಿ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲ ಪ್ರಾಡಕ್ಟ್ಸು ಅಷ್ಟೇ ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ಕೆಂಪಕ್ಕಿನೂ ಅಷ್ಟೇ, ಇದೇನು ಕಲರ್ ಹಾಕಿರೋಂಥದ್ದಲ್ಲ. ಸೊ ಕೆಲವೊಂದು ಕೆಂಪಕ್ಕಿ ಅಂತ ಸೇಲ್ ಮಾಡ್ತಾರೆ, ಅದನ್ನು ನೀರಿಗೆ ಹಾಕಿದ ತಕ್ಷಣ ಅದು ಬಣ್ಣ ಬಿಟ್ಕೊಂಡ್ಬಿಡುತ್ತೆ ಕೆಂಪು ಕೆಂಪಗೆ. ಸೊ ಇದು ಆ ಥರ ಅಲ್ಲ, ಕೆಂಪಕ್ಕಿ ತುಂಬ ಒಳ್ಳೆ ಕ್ವಾಲಿಟಿ ಇರೋಂಥದ್ದು. ಹಾಗೆಯೇ ಸೋನಾ ಮಸೂರಿ ಅಕ್ಕಿ ಎರಡು ಕೆ ಜಿ ಕೊಟ್ಟಿದ್ದಾರೆ. ಮತ್ತು ಇದು ಬಂದುಬಿಟ್ಟು ತೊಗರಿಬೇಳೆ. ಸೊ ತೊಗರಿಬೇಳೆ ಒಂದು ಕೆ ಜಿ. ಸೊ ಎಲ್ಲನೂ ಭಾಗ್ಯಲಕ್ಷ್ಮಿ ಪ್ರಾಡಕ್ಟ್ಸನ್ನೇ ಕೊಟ್ಟಿರೋಂಥದ್ದು. ಇದು ಬಂದುಬಿಟ್ಟು ಮೈದಾ. ಸೊ ಮೈದಾ ಒಂದು ಕೆ ಜಿ. ಸೊ ಮೈದಾ ಏನಷ್ಟು ನಾನು ಯೂಸ್ ಮಾಡಲ್ಲ, ಇವಾಗ ತೊಗೊಂಡಿರೋದು ಇವಾಗ ಇದ್ರಲ್ಲಿ ಬಂದಿರೋದು ಅಷ್ಟೇ, ಮತ್ತೆ ನಾನು ಮೈದಾ ತೊಗೊಳ್ಳೋದಿಲ್ಲ. ಏನಾದ್ರು ಹೋಳಿಗೆ ಮಾಡಿದ್ರೆ ಮಾತ್ರ ತೊಗೊಳ್ತೀನಿ ಅಷ್ಟೇ. ಇದು ಬಂದ್ಬಿಟ್ಟು ಸಕ್ಕರೆ ಒಂದು ಕೆ ಜಿ, ಅದು ಭಾಗ್ಯಲಕ್ಷ್ಮಿದೇ. ಇದು ಕಡಲೆ ಬೀಜ. ಸೊ ಕಡಲೆ ಬೀಜ ಒಂದು ಕೆ ಜಿ. ಎಲ್ಲ ನೀಟಾಗಿ ಪ್ಯಾಕ್ ಆಗಿರೋದನ್ನೇ ಕೊಟ್ಟಿದ್ದಾರೆ. ಐಟಮ್ಸು ಅಷ್ಟೆಲ್ಲನೂ ಕ್ವಾಲಿಟಿಯಾಗಿ ಚೆನ್ನಾಗಿ ಬಂದಿದೆ. ಇದು ಅವಲಕ್ಕಿ. ಸೊ ಅವಲಕ್ಕಿದು ಅರ್ಧ ಕೆ ಜಿ ಪ್ಯಾಕೆಟು, ಇನ್ನೂ ಒಂದು ಪ್ಯಾಕೆಟ್ ಇದೆ.
ಸೊ ಇದು ಬಂದುಬಿಟ್ಟು ಇದು ಏನದು ಉದ್ದಿನಬೇಳೆ ಅರ್ಧ ಕೆ ಜಿ ಪ್ಯಾಕೆಟು. ಇದು ಕುಚ್ಚಲಕ್ಕಿ. ಸೊ ಕುಚ್ಚಲಕ್ಕಿ ಮತ್ತು ಉದ್ದಿನ ಉದ್ದಿನಬೇಳೆ ಯಾಕೆ ಕೊಡ್ತಾರೆ ಅಂದರೆ, ಇದರಲ್ಲಿ ನಾವು ನೀರೋಟ್ಲು ಮಾಡ್ತೀವಲ್ಲ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ, ಹಾಗಾಗಿ ಕುಚ್ಚಲಕ್ಕಿ ಮತ್ತು ಉದ್ದಿನಬೇಳೆ ಹಾಕಿಬಿಟ್ಟು ಅದರಿಂದ ನಾವು ನೀರೋಟ್ಲನ್ನ ಮಾಡ್ತೀವಿ. ಹಾಗೆಯೇ ಇದು ಬಂದುಬಿಟ್ಟು ರವೆ. ಸೊ ರವೆ ಒಂದು ಕೆ ಜಿ ಇದೆ, ಸಣ್ಣ ರವೆ ಅಂದರೆ ಬಾಂಬೆ ರವೆ ಅಂತೀವಲ್ಲ ಅದು. ಇದು ಕಡಲೆಬೇಳೆ. ಸೊ ಕಡಲೆಬೇಳೆ ಇದು ಹಾಫ್ ಕೆ ಜಿ ಇದೆ, ಇನ್ನೊಂದು ಪ್ಯಾಕೆಟು ಇದೆ. ಸೊ ಒಂದು ಕೆ ಜಿ ಕಡಲೆಬೇಳೆ ಇರೋವಂಥದ್ದು ಟೋಟಲಾಗಿ. ಇದು ಅಷ್ಟೇ ಉದ್ದಿನ ಬೇಳೆ ಉದ್ದಿನಬೇಳೆ. ಸೊ ಆಗಲೇ ಒಂದು ಪ್ಯಾಕೆಟ್ ತೆಗೆದಿದ್ದೆ ಇದು. ಸೊ ಟೋಟಲ್ ಒಂದು ಕೆ ಜಿ ಇದೆ. ಹಾಗೆಯೇ ಇದು ಬಂದುಬಿಟ್ಟು ಇದು ಬೇಸನ್ ಕಡಲೆ ಹಿಟ್ಟು ಒಂದು ಕೆ ಜಿ ಪ್ಯಾಕೆಟು. ಇದು ಬಂದುಬಿಟ್ಟು ಹುರ್ಗಡ್ಲೆ ಒಂದು ಕೆ ಜಿ ಇದೆ. ಅದು ರೌಂಡ್ಗಿರೋದೇ ಇದೆ, ಒಡೆದಿರೋದು ಅಲ್ಲ. ಸೊ ಟೋಟಲ್ಲು ಎಲ್ಲ ಒಂದೊಂದು ಕೆ ಜಿ ಫ್ರೆಂಡ್ಸ್. ಹಾಗೆಯೇ ಇದು ಕಡಲೆಬೇಳೆ ಆವಾಗಲೇ ಒಂದು ಅರ್ಧ ಕೆ ಜಿ ಇತ್ತಲ್ಲ, ಸೊ ಅದಕ್ಕೆ ಇದೊಂದು ಅರ್ಧ ಕೆ ಜಿ, ಒಂದು ಕೆ ಜಿ ಕಡಲೆಬೇಳೆ. ಸೊ ಕಡಲೆಬೇಳೆಯಲ್ಲಿ ವಡೆ ಮಾಡೋಕ್ಕೆ ಮಸಾಲ ವಡೆ. ಸೊ ಕಡಲೆಬೇಳೆ ಯೂಸ್ ಮಾಡ್ಕೊಂಡು ಮಸಾಲ ವಡೆ ಮಾಡ್ತೀವಿ, ಕುಚ್ಚಲಕ್ಕಿ ಹಾಗೆಯೇ ಉದ್ದಿನಬೇಳೆ ಯೂಸ್ ಮಾಡಿಕೊಂಡು ನೀರೋಟ್ಲನ್ನ ಮಾಡ್ತೀವಿ, ಕೆಂಪಕ್ಕಿನ ಯೂಸ್ ಮಾಡಿಕೊಂಡು ಕಜ್ಜಾಯನ ಮಾಡ್ತೀವಿ. ಸೊ ಬೆಲ್ಲನೂ ಕೊಟ್ಟಿದ್ದಾರೆ, ಸೊ ಬೆಲ್ಲ ಕೂಡ ತೋರಿಸ್ತೀನಿ. ಹಾಗೆಯೇ ಅವಲಕ್ಕಿ ಇದೆ. ಸೊ ಇವಿಷ್ಟು ಐಟಮ್ಸು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಬೆಲ್ಲ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ ಹೇಳಿಬಿಟ್ಟು. ಸೊ ಇದಿಷ್ಟು ಐಟಮ್ಸು ಎಲ್ಲ ಒಳ್ಳೆ ಕ್ವಾಲಿಟಿ ಇರೋಂಥ ಐಟಮ್ಸನ್ನೇ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಆದಮೇಲೆ ನಾನು ಬೆಲ್ಲನ ತೋರಿಸ್ತೀನಿ. ಬೆಲ್ಲ ಈ ಸಲ ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಈ ರೀತಿ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಫೈವ್ ಕೆ ಇದು ಕೂಡ ಅಷ್ಟೇ ಐದು ಕೆ ಜಿ ಬೆಲ್ಲ. ಸೊ ಐದು ಕೆ ಜಿ ಕೆಂಪಕ್ಕಿ, ಐದು ಕೆ ಜಿ ಬೆಲ್ಲ ಕೊಟ್ಟಿರೋಂಥದ್ದು. ಬೆಲ್ಲ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡಿದ್ರೇ ಗೊತ್ತಾಗುತ್ತೆ ಅಲ್ವಾ. ಇಲ್ಲಿ ನೋಡಿ, ಕಲರ್ ನೋಡ್ತಿದ್ದಂಗೆ ಗೊತ್ತಾಗುತ್ತೆ, ಈಗ ತಾನೇ ಫ್ರೆಶ್ಶಾಗಿ ಮಾಡಿ ತಂದು ಕೊಟ್ಟಿದ್ದಾರೇನೋ ಅನ್ನೋ ಥರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಉಂಡೆ ಬೆಲ್ಲ. ಟೇಸ್ಟ್ ಕೂಡ ನೋಡಿದ್ವಿ. ಸೊ ಆ್ಯಕ್ಚುಲಿ ಒಂದು ತೊಗೊಂಡು ಟೇಸ್ಟ್ನ ನೋಡಿದ್ವಿ, ಮತ್ತು ನಾವು ಅದೇ ಬಾಕ್ಸಲ್ಲಿ ಹಾಕಿಲ್ಲ, ಯಾಕಂದರೆ ನಾವು ಟೇಸ್ಟ್ ನೋಡಿಬಿಟ್ವಿ ಅಲ್ವಾ. ಸೊ ಇದು ನಾವು ಪೂಜೆಗೆ ಅಂತ ಮಾಡೋಂಥದ್ದು, ಅದಕ್ಕೋಸ್ಕರ ಮತ್ತೆ ನಾನು ಅದೇ ಬಾಕ್ಸಲ್ಲಿ ಆ್ಯಡ್ ಮಾಡಿಲ್ಲ. ಸೊ ಅದನ್ನು ತೆಗೆದ್ಬಿಟ್ಟು ಸಪ್ರೇಟಾಗೇ ಇಟ್ಕೊಂಡಿದ್ದೆ.
ನೋಡಿ, ಇದು ಬಂದುಬಿಟ್ಟು ಐದು ಕೆ ಜಿ ಬೆಲ್ಲ ಇದೆ ಇದರಲ್ಲಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಸ್ವೀಟಾಗಿತ್ತು, ಒಂದು ರೀತಿ ಹುಳಿ ಇರಲಿಲ್ಲ. ಸೊ ಕೆಲವೊಂದು ಬೆಲ್ಲ ಹುಳಿ ಇರುತ್ತಲ್ವ, ಸೊ ಇದು ಏನು ಹುಳಿ ಇರಲಿಲ್ಲ, ತುಂಬ ಚೆನ್ನಾಗಿತ್ತು ಟೇಸ್ಟಿಯಾಗಿ, ನನಗಂತೂ ಇಷ್ಟ ಆಯಿತು. ಸೊ ಈ ಒಂದು ಉಂಡೆ ಬೆಲ್ಲನ ಹಾಗೆ ಸಪ್ರೇಟಾಗಿ ಇಟ್ಬಿಟ್ಟು ಇವತ್ತು ಬೆಳಗ್ಗೆ ಅದರಲ್ಲಿ ಪಾಯಸನ ಮಾಡಿದ್ದೆ. ಟೇಸ್ಟ್ ತುಂಬ ಚೆನ್ನಾಗಿತ್ತು ಪಾಯಸದ್ದು. ಹಾಗೆಯೇ ಇದು ಬಂದುಬಿಟ್ಟು ಪಟಾಕಿ ಬಾಕ್ಸು ಓಪನ್ ಮಾಡ್ತಿದ್ದಾನೆ. ಇದರಲ್ಲಿ ಒಂದು ಟ್ವೆಂಟಿ ಫೈವ್ ಐಟಮ್ಸ್ ಇರುತ್ತೆ. ನಮ್ಮ ಮಕ್ಕಳೆಲ್ಲ ಫಸ್ಟು ಚಿಕ್ಕವರಾಗಿರ್ಬೇಕಾದ್ರೆ ಆವಾಗ ಪಟಾಕಿ ಬಾಕ್ಸ್ ಅಂದ್ರೇ ಅವ್ರಿಗೆ ತುಂಬ ಇಷ್ಟ ಇರ್ತಾಯಿತ್ತು. ಆವಾಗ ನಮ್ಮಮ್ಮ ಮಕ್ಳಿಗೋಸ್ಕರ ಅಂತಲೇ ಪಟಾಕಿ ಚೀಟಿ ಹಾಕೋರು ಅವಾಗೆಲ್ಲನೂ. ಯಾಕಂದರೆ ನಾವಿಲ್ಲಿ ಹಬ್ಬ ಮಾಡ್ತಾಯಿರಲಿಲ್ಲ ಮನೇಲಿ, ಫಸ್ಟೆಲ್ಲನೂ ನಾವು ಬಾಡಿಗೆ ಮನೇಲಿದ್ವಲ್ಲ, ಆವಾಗೇನು ಹಬ್ಬ ಮಾಡ್ತಾಯಿರಲಿಲ್ಲ, ಅಮ್ಮನೇ ಹಬ್ಬ ಮಾಡ್ತಾಯಿದ್ರು ಆ ಟೈಮಲ್ಲಿ. ಆವಾಗೆಲ್ಲ ಏನಂದರೆ ಅಮ್ಮನೇ ಪಟಾಕಿ ಚೀಟಿ ಹಾಕ್ಕೊಂಡು ಮಕ್ಕಳಿಗೋಸ್ಕರ ಅಂತಲೇ ಪಟಾಕಿ ಬಾಕ್ಸ್ ಬರುತ್ತಲ್ಲ, ಎರಡು ಬಾಕ್ಸ್ ಪಟಾಕಿ ಬರುತ್ತೆ ಅಂತ ಹೇಳ್ಬಿಟ್ಟು ಆವಾಗೆಲ್ಲ ಪಟಾಕಿ ಚೀಟಿನ ಹಾಕಿ ಹಾಕಿ ತಗೊಳ್ತಾಯಿದ್ರು. ಸೊ ನಾವು ಹೇಗೂ ಹಬ್ಬಕ್ಕೆ ಊರಿಗೆ ಹೋಗ್ತಾಯಿದ್ವಲ್ಲ, ಸೊ ವಿನಯ್ಗೊಂದು ವಿಜಯ್ಗೊಂದು ಬಾಕ್ಸ್ನ ಕೊಟ್ಬಿಡೋರು. ಅವ್ರಿಗೆ ಪಟಾಕಿ ಬಾಕ್ಸ್ ನೋಡಿದ್ರೇ ಫುಲ್ ಖುಷಿ ಆವಾಗೆಲ್ಲನೂ ಚಿಕ್ಕ ಮಕ್ಕಳಲ್ಲಿ. ಬಟ್ ಇವಾಗ ಏನಂದರೆ ಫಸ್ಟ್ ಇದ್ದಿದ್ದ ಜೋಶ್ ಏನೂ ಇಲ್ಲ ಇವಾಗ ಅವ್ರಿಗೆ. ಇಷ್ಟೊತ್ತಿಗೆ ಮುಂಚೆ ಎಲ್ಲನೂ ಇಷ್ಟು ಪಟಾಕಿ ಏನಾದರೂ ನೋಡಿದರು ಅಂದರೆ ತೊಗೊಂಡು ಇಮಿಡಿಯೇಟಾಗಿ ಎಲ್ಲನೂ ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಎಲ್ಲ ಸ್ವಲ್ಪ ಹೊಡಿತಾಯಿದ್ರು. ಬಟ್ ಇವಾಗ ತೊಗೊಂಬಂದು ನಿನ್ನೆ ತೊಗೊಂಬಂದಿರೋಂಥದ್ದು ಇನ್ನೂ ಇವಾಗ ಓಪನ್ ಮಾಡಿ ನೋಡಿದ್ದಾರೆ ಅಷ್ಟೇನೆ. ಬಟ್ ಇನ್ನೂ ಒಂದು ಪಟಾಕಿನೂ ಹೊಡೆದಿಲ್ಲ, ಹಾಗೇ ಎತ್ತಿಟ್ಬಿಟ್ಟಿದ್ದಾರೆ ಹಬ್ಬಕ್ಕೆ ಹೊಡೆಯೋಣ ಅಂತ ಹೇಳ್ಬಿಟ್ಟು. ವಿನಯ್ದೊಂದು ವಿಜಯ್ದೊಂದು ಅಂಥೇಳಿ ಎತ್ತಿಟ್ಕೊಂಡಿದ್ದಾರೆ. ಈಗ ಜಸ್ಟ್ ಓಪನ್ ಮಾಡಿ ನೋಡ್ತಿದ್ದಾರೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಈಗೆಲ್ಲ ದೊಡ್ಡವರಾಗಿದ್ದಾರಲ್ವ, ಮುಂಚೆ ಇದ್ದಷ್ಟು ಕ್ರೇಜ್ ಅವ್ರಿಗೆ ಚಿಕ್ಕ ಮಕ್ಕಳಲ್ಲಿರೋಷ್ಟು ಕ್ರೇಜ್ ಇವಾಗ ಇರೋದಿಲ್ಲ, ಎಲ್ಲ ಮಾಡಬೇಕು ಅದು ಇದು ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಬಂದುಬಿಟ್ಟು ನಾಲ್ಕು ನಾಲ್ಕು ಅಂದರೆ ನಾಲ್ಕು ಜನದ್ದು ನಮ್ಮನೆ ಹತ್ರನೇ ನಾಲ್ಕು ಜನ ಹಾಕಿದರು ನಮ್ಮ ಇದರಲ್ಲೇ. ಹಾಗಾಗಿ ಅವ್ರಿಗೂ ಕೂಡ ಐಟಮ್ಸು ನಮ್ಮನೆಗೆ ತಂದು ಕೊಟ್ಟಿದ್ರಲ್ವ, ಸೊ ಅದರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ಇಷ್ಟು ಐಟಮ್ ಅಂತ ಹೇಳ್ಬಿಟ್ಟು ಅದು ತಂದಿದ ತಕ್ಷಣ ಹಾಗೆ ಜೋಡಿಸಿದ್ದೆ, ಅದನ್ನು ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಅಷ್ಟೇನೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much watching. Take care. Bye bye.